ಈಗ ಆರೋಗ್ಯದ ಬಗ್ಗೆ ಮಾತನಾಡುವ. ಕೂದಲಿನ ಆರೋಗ್ಯಕ್ಕೆ ಕೊಬ್ಬರಿ ಎಣ್ಣೆ ಅತ್ಯುತ್ತಮ ಪದ ಪದಾರ್ಥವಾಗಿದೆ. ಕೊಬ್ಬರಿ ಎಣ್ಣೆಗೆ ಬೇವಿನ ಎಲೆ ಅಥವಾ ಮೆಂತೆಯನ್ನು ಮಿಶ್ರಣ ಮಾಡಿ ಚೆನ್ನಾಗಿ ಕುದಿಸಿಕೊಳ್ಳಿ. ತಲೆ ಸ್ನಾನ ಮಾಡುವ ಮುನ್ನ ಎಣ್ಣೆಯನ್ನು ಹಚ್ಚಿ ಮಸಾಜ್ ಮಾಡಿಕೊಳ್ಳಿ. ಇದರಿಂದ ಕೂದಲಿನ ಬೆಳವಣಿಗೆಯು ಉತ್ತಮವಾಗುತ್ತದೆ. ಈಗ ಇನ್ನೊಂದು ಹೇಳ್ತೇನೆ, ಅದು ಏನಂತ ನೋಡಿದರೆ, ಒಂದು ಲೋಟದ ಬಿಸಿ ಹಾಲಿಗೆ ಅರ್ಧ ಚಮಚ ಅರಿಶಿನವನ್ನು ಸೇರಿಸಿ ಚಿಟಿಕೆಯಷ್ಟು ಸಕ್ಕರೆ ಹಾಕಿಕೊಂಡು ಕುಡಿಯಿರಿ. ಪ್ರತಿದಿನ ರಾತ್ರಿ ಅರಿಶಿನ ಹಾಲಿನ ಸೇವನೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಹಾಗೆಯೇ ನರಗಳ ನೋವನ್ನು ಶಮನ ಮಾಡುತ್ತದೆ. ಇದು ಹಂಡ್ರೆಡ್ ಪರ್ಸೆಂಟ್ ಹೌದು. ಯಾಕಂದರೆ ನನ್ನ ರೂಮಿನಲ್ಲಿ ಒಬ್ಬ ಪ್ರ ಪಂಜಾಬಿನೊಬ್ಬರು ಇದ್ದರು. ಅವರು ಯಾವಾಗಲೂ ನೋಡಿದರೆ ಅದು ಆ ಏನು ಹಾಲಿಗೆ ಅರಿಶಿನ ಪುಡಿ. ಅವರೇನು ಮಾಡ್ತಾರೆ, ಅರಿಶಿನ ಪುಡಿ ರೆಡಿಮೇಡ್ ಅಲ್ಲ, ಈ ಅಳಸ ಇದು ಅರಸಿನ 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 ಬೆರಳು ಥರ ಸಿಗ್ತದಲ್ಲ, ಅದನ್ನು ಪುಡಿ ಮಾಡ್ತಿದ್ರು. ಯಾಕಂದರೆ ಪುಡಿಗೆ ಮತ್ತು ಅರಸಿನ ಡಿಫ್ರೆನ್ಸ್ ತುಂಬ ಇದೆ, ಅದು ಫ್ರೆಶ್ ಅಂತ ಹೇಳಿ. ನಿಮಗೆ ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ.